ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿ ಶ್ರೇಷ್ಠತೆಗಾಗಿ ಅವಶ್ಯವಿರುವ ಜೀವನ ಕೌಶಲ್ಯ ಈ ಕುರಿತು ಮಾತನಾಡುತ್ತಾರೆ PES ಸಮೂಹ ಸಂಸ್ಥೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ನಾರಾಯಣಸ್ವಾಮಿ ಅವರು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ. ನಾನು ಶಿವಮೊಗ್ಗ P S I T M ಅಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾನು ವೃತ್ತಿಯ ಉನ್ನತಿಗಾಗಿ ಜೀವನ ಕೌಶಲ ಎಂಬ ವಿಷಯದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬ ಮನುಷ್ಯನು ಸಂಘಜೀವಿ ಹಾಗೂ ಪ್ರತಿಯೊಬ್ಬರೂ ಅವರವರ ಕ್ಷೇತ್ರದಲ್ಲಿ ಉತ್ಕೃಷ್ಟತೆ ಬಯಸುತ್ತಾರೆ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕೆಲಸಗಳನ್ನು ಉತ್ತಮಪಡಿಸಿಕೊಳ್ಳುವುದಕ್ಕೆ ಕೆಲವು ಕೌಶಲ್ಯಗಳು ಅವಶ್ಯವಿರುತ್ತದೆ. ಈ ದಿನ ನಾವು ಈ ಜೀವನ ಕೌಶಲ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸೋಣ. ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಎಷ್ಟು ಜೀವನ ಕೌಶಲ್ಯಗಳಿವೆ ಅಂದರೆ ಹತ್ತು ಜೀವನ ಕೌಶಲ್ಯಗಳು ಇವೆ ಎಂದು ಹೇಳುತ್ತದೆ. ಅದರಲ್ಲಿ ಮೊದಲನೆಯ ಒಂದು ನಿರ್ಧಾರ ತೆಗೆದುಕೊಳ್ಳುವ ಕೌಶಲ. ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ಡಿಸಿಷನ್ ಮೇಕಿಂಗ್ ಲೈಫ್ ಸ್ಕಿಲ್. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಪ್ರಗತಿ ಸಾಧಿಸಬೇಕೆಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ ಹೊಂದಿರಬೇಕು. ಉದಾಹರಣೆ, ಯಾವುದೇ ವಿದ್ಯಾರ್ಥಿ ತನ್ನ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ನಂತರ ಯಾವ ಕೋರ್ಸಿಗೆ ಸೇರಬೇಕು ಎಂದು ನಿರ್ಧಾರ ಮಾಡಬೇಕು ಅಂದರೆ ಯಾರ್ದೋ ಒತ್ತಡಕ್ಕೆ ಮಣಿದು ಅಥವಾ ಯಾವುದೋ ಕೋರ್ಸ್ಗೆ ಸೇರ್ಕೋಬಾರ್ದು. ಅವರ ಸ್ವಇಚ್ಛೆಯಿಂದ ಯಾವ ಕೋರ್ಸಿಗೆ ಸೇರಬೇಕು ಎಂದು ಬಯಸ್ತಾರೆ ಆ ಕೋರ್ಸಿಗೆ ಸೇರಿಕೊಂಡ್ರೆ ಅವರು ಖಂಡಿತ ಅದರಲ್ಲಿ ಉತ್ತೀರ್ಣರಾಗ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಚೆನ್ನಾಗಿರುತ್ತೆ. ಈಗ ಯಾರ್ದೋ ಒತ್ತಡಕ್ಕೆ ಮಣಿದು ಯಾವುದೋ ಕೋರ್ಸಿಗೆ ಸೇರಿದಾಗ ಖಂಡಿತ ಅವರು ಮುಂದಿನ ದಿನಗಳಲ್ಲಿ ತೊಂದರೆ ಅನುಭವಿಸಬೇಕಾಗುತ್ತದೆ. ಸೊ ನಿರ್ಧಾರ ತೆಗೆದುಕೊಳ್ಳುವ ಜೀವನ ಕೌಶಲ್ಯ ಪ್ರತಿಯೊಬ್ಬ ವ್ಯಕ್ತಿಯ ಆದ್ಯ ಕರ್ತವ್ಯ. ಸೊ ನಾನು ನನ್ನ ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂದರೆ ನಿರ್ಧಾರ ತೆಗೆದುಕೊಳ್ಳೋಕ್ಕೆ ರೆಡಿ ಇರಬೇಕು. That is decision making capability should be there. ಅದೇ ಥರ ಎರಡನೇ ಜೀವನ ಕೌಶಲ್ಯ ಅಂದರೆ ಸಮಸ್ಯೆ ಪರಿಹಾರ ಕೌಶಲ. ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಅಂತ. ಈಗ ಪ್ರತಿಯೊಬ್ಬರ ಜೀವನದಲ್ಲಿ ಸಮಸ್ಯೆಗಳು ಎದುರಾಗುತ್ತಿರ್ತವೆ. ಆದರೆ ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳಿರುತ್ತೆ. ಆ ಮಾರ್ಗಗಳು ಹೆಂಗೆ ಸಿಗ್ತವೆ ಅಂದರೆ ಇಲ್ಲಿ ಆಕ್ಟಿವ್ ಲಿಸನಿಂಗ್ ಕೆಪಾಸಿಟಿ ಇರಬೇಕು. ಈಗ ನಾನು ಒಂದು ಸಮಸ್ಯೆ ಬಂದರೆ ಅದ್ರ ಬಗ್ಗೆ ಪರಿಪೂರ್ಣವಾಗಿ ಗೊತ್ತಿರಬೇಕು, ಏನು ಸಮಸ್ಯೆ ಬರ್ತಾ ಇದೆ, ಅದನ್ನು ಯಾವ ಥರ ಸಾಲ್ವ್ ಮಾಡ್ಬೋದು, ಯಾವುದೆಲ್ಲ ಬೇರೆ ಬೇರೆ ಮಾರ್ಗಗಳಿವೆ, ಮತ್ತು ಬೇರೆಯವ್ರ ಹತ್ರ ಅಭಿಪ್ರಾಯನೂ ಕೇಳಿಕೊಂಡು ನಾನು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಅದು ಸಮಸ್ಯೆ ಪರಿಹಾರ ಕೌಶಲ.
ಈಗ ಉದಾಹರಣೆ ನಾನು ಹೇಳಬೇಕು ಅಂದರೆ, ನಮ್ಮ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ಸಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಆ ಪ್ರಾಬ್ಲಮ್ಸ್ಗಳದ್ದು ಸಾಲ್ವ್ ಮಾಡೋದಕ್ಕೆ ಹಲವಾರು ಮೆಥಡ್ಗಳಿರ್ತವೆ. ಬೇರೆ ಬೇರೆ ವಿಧಾನದಲ್ಲಿ ನಾನು ಸಾಲ್ವ್ ಮಾಡ್ಬೋದು. ಅದರಲ್ಲಿ ಯಾವ ವಿಧಾನ ನನಗೆ ಸ್ಯೂಟಬಲ್ ಅನ್ನಿಸುತ್ತೋ ಮತ್ತು ಬೇಗ ನಾನು ಅದಕ್ಕೆ ಉತ್ತರ ಕಂಡುಕೊಳ್ಬೋದು, ಅದನ್ನು ಆಯ್ಕೆ ಮಾಡ್ಕೋಬೋದು. ಅದು ಸಮಸ್ಯೆ ಪರಿಹಾರ ಜೀವನ ಕೌಶಲ. ನಂತರದ ಕೌಶಲ ಸೃಜನಾತ್ಮಕ ಚಿಂತನೆ ಕೌಶಲ. ಇಂಗ್ಲೀಷಲ್ಲಿ ನಾವು ಕ್ರಿಯೇಟಿವ್ ಥಿಂಕಿಂಗ್ ಅಂತ ಕರಿತೀವಿ. ಸೊ ಈ ಕ್ರಿಯೇಟಿವ್ ಥಿಂಕಿಂಗ್ ಅಥವಾ ಸೃಜನಾತ್ಮಕ ಚಿಂತನೆ ತುಂಬ ಮುಖ್ಯ ನಮ್ಮ ಜೀವನದಲ್ಲಿ. ಯಾಕಂದರೆ ಮನುಷ್ಯ ಇತರ ಪ್ರಾಣಿಗಳಿಗಿಂತ ಭಿನ್ನ. ಯಾವ ಕಾರಣಕ್ಕಾಗಿ ಅಂದರೆ ಇವನಲ್ಲಿ ಚಿಂತನಾ ಶಕ್ತಿ, ಆಲೋಚಿಸುವ ಶಕ್ತಿ ಇದೆ ಎಂದು. ಅದರಲ್ಲೂ ಸೃಜನಾತ್ಮಕ ಚಿಂತನೆಯಿಂದ ಬೇರೆ ಬೇರೆ ಆವಿಷ್ಕಾರಗಳು ನಡೆದಿವೆ ಮತ್ತು ನಡೆಯುತ್ತಾ ಇವೆ. ಉದಾಹರಣೆ, ಈಗ ಒಬ್ಬ ಚಿತ್ರಕಾರನ್ನ ತಗೊಂಡ್ರೆ ಕೆಲವರು ಚಿತ್ರ ಬಿಡಿಸುವಾಗ ಮೇಲಿಂದ ಕೆಳಗಡೆಗೆ ಬಿಡಿಸ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಕೆಳಗಡೆಯಿಂದ ಮೇಲ್ಗಡೆಗೆ ಬರೆದು ಅದನ್ನು ಉಲ್ಟ ಮಾಡಿ ಇಡ್ತಾರೆ. ಸೊ ಅದು ಕ್ರಿಯೇಟಿವ್ ಥಿಂಕಿಂಗ್, ಸೃಜನಾತ್ಮಕ ಚಿಂತನೆಯಿಂದ ಆ ಕೌಶಲ ಅಳವಡಿಸ್ಕೊಂಡಿರ್ತಾರೆ ಅವರು. ನಂತರದ ಕೌಶಲ ಇದು ವಿಮರ್ಶಾತ್ಮಕ ಚಿಂತನ ಕೌಶಲ ಅಂತ, ಇಂಗ್ಲೀಷಲ್ಲಿ ಕ್ರಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಕ್ರಿಟಿಕಲ್ ಥಿಂಕಿಂಗ್ ಅಥವಾ ವಿಮರ್ಶಾತ್ಮಕ ಚಿಂತನ ಕೌಶಲ ಯಾಕೆ ನಮಗೆ ಬೇಕು ಅಂದರೆ, ಯಾವುದೇ ವ್ಯಕ್ತಿ ಯಾವುದೇ ವಿಚಾರವನ್ನು ಹೇಳಿದ್ರೆ ಅದನ್ನು ಸಂಪೂರ್ಣವಾಗಿ ಒಪ್ಪಬಾರ್ದು. ಅದರ ಬಗ್ಗೆ ವಿಮರ್ಶೆ ಮಾಡಿ ನಾವು ಚಿಂತನೆ ಮಾಡಿ ಒಪ್ಕೋಬೇಕಾಗುತ್ತೆ. ಅದರ ಸತ್ಯಾಸತ್ಯತೆಯನ್ನು ಅರಿಯುವ ಗುಣ ಮನುಷ್ಯನಲ್ಲಿ ಇರಬೇಕು. ಅದೇ ವಿಮರ್ಶಾತ್ಮಕ ಚಿಂತನ ಕೌಶಲ. ಇದರಿಂದ ಏನು ನಮಗೆ ಒಳ್ಳೆಯದಾಗುತ್ತೆ ಅಂದರೆ ನಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆ ಸಾಧಿಸ್ತೇವೆ. ಉದಾಹರಣೆ ನಾನು ಹೇಳಬೇಕು ಅಂದರೆ, ಯಾರೋ ಹೇಳ್ತಾರೆ ನೀವು ಶಿವಮೊಗ್ಗದಿಂದ ಮೈಸೂರಿಗೆ ಹೋಗಬೇಕು ಅಂದರೆ ಟ್ರೈನಲ್ಲಿ ಹೋಗ್ಬೋದು. ಆದರೆ ಬ್ಲೈಂಡಾಗಿ ನಾನು ಅವ್ರು ಹೇಳಿದ್ರು ಅಂದ್ಬಿಟ್ಟು ಟ್ರೈನಲ್ಲಿ ಹೋಗಬಾರ್ದು. ಅದ್ರ ಬದಲು ನಾನು ಚಿಂತನೆ ಮಾಡಬೇಕು, ವಿಮರ್ಶಾತ್ಮಕ ಚಿಂತನೆ ಮಾಡಬೇಕು. ಈಗ ಟ್ರೈನಲ್ಲಿ ಹೋದರೆ ಎಷ್ಟು ಟೈಮ್ ತೊಗೋತಿದೆ ಅಥವಾ ಬಸ್ಸಲ್ಲಿ ಹೋದರೆ ಎಷ್ಟು ಟೈಮ್ ತೊಗೋತದೆ, ಟೈಮ್ನ ಸೇವ್ ಮಾಡಬೇಕು ಅಂದರೆ ಯಾವ ಮಾರ್ಗದಲ್ಲಿ ನಾನು ಹೋಗಬೇಕು, ಅದು ಉದಾಹರಣೆ ಆಗುತ್ತೆ ವಿಮರ್ಶಾತ್ಮಕ ಚಿಂತನ. ಸೊ ವಿಮರ್ಶಾತ್ಮಕ ಚಿಂತನ ಕೌಶಲ ಬೇಕೇ ಬೇಕು ನಮ್ಮ ಜೀವನಕ್ಕೆ, ನಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳೋದಕ್ಕೆ. ನಂತರದ್ದು ಈ ಪರಿಣಾಮಕಾರಿ ಸಂವಹನ ಕೌಶಲ ಅಂತ. ಪರಿಣಾಮಕಾರಿ ಸಂವಹನ ಕೌಶಲ ಅಂದರೆ it is effective communication skills ಅಂತ ಕರಿತೀವಿ. ಈಗ ಯಾವುದೇ ಕ್ಷೇತ್ರದಲ್ಲಿ ನಾನು ಉನ್ನತಿ ಹೊಂದಬೇಕಾದರೆ ಮುಖ್ಯವಾದ ಜೀವನ ಕೌಶಲ ಇದು, that is ಸಂವಹನ ಕೌಶಲ. ಸೊ ಈ ಪರಿಣಾಮಕಾರಿ ಸಂವಹನ ಕೌಶಲ ಇಂದನೇ ಈಗಿನ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಎಷ್ಟೋ ಜನ ಒಳ್ಳೆಯ ಉದ್ಯೋಗ ಗಿಟ್ಟಿಸಿಕೊಂಡಿರ್ತಾರೆ. ವಿಷಯದ ವರ್ಗಾವಣೆ, ಯಾವ ಥರ ನೀವು ವಿಷಯವನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ತೀರಾ ಅದನ್ನದನ್ನು ಅಳೆಯುವುದಕ್ಕೆ ಈ ಪರಿಣಾಮಕಾರಿ ಸಂವಹನ ಕೌಶಲವನ್ನು ಉಪಯೋಗಿಸಲಾಗ್ತದೆ. ಉದಾಹರಣೆ ಹೇಳಬೇಕು ಅಂದರೆ, ಒಂದು ವಿಷಯವನ್ನು ನಮ್ಮ ತರಗತಿಯಲ್ಲಿ ವಿಭಿನ್ನವಾಗಿ ಪ್ರಸ್ತುತಿಪಡಿಸಬಹುದು. ಅದರಲ್ಲಿ ಯಾವ ಮಾರ್ಗ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಅದನ್ನು ಆಯ್ಕೆ ಮಾಡ್ಕೋತಾರೆ ಮಕ್ಕಳು. ಪರಿಣಾಮಕಾರಿ ಸಂವಹನ ಕೌಶಲ ಭಾಳ ಮುಖ್ಯ ನಮ್ಮ ಜೀವನ ಕೌಶಲ್ಯಕ್ಕೆ ಆ್ಯಂಡ್ ನಮ್ಮ ಉದ್ಯೋಗದ ಶ್ರೇಷ್ಠತೆಗಾಗಿ. ನಂತರದ್ದು ವ್ಯಕ್ತಿಗಳ ನಡುವಿನ ಆಂತರಿಕ ಸಂಬಂಧಗಳ ನಿರ್ವಹಣೆ ಕೌಶಲ, ಪರಸ್ಪರ ಕಮ್ಯುನಿಕೇಷನ್. ಸೊ ಸಂಬಂಧಗಳ ನಿರ್ವಹಣೆ ಕೌಶಲ. ಈಗ ನಮ್ಮ ಉದ್ಯೋಗದಲ್ಲಿ ನಾವು ಒಳ್ಳೆಯ ಬೆಳವಣಿಗೆ ಕಾಣಬೇಕು ಅಂದರೆ ನಾವು ಕಚೇರಿಯಲ್ಲಿ ಎಲ್ಲರ ಜೊತೆ ಒಳ್ಳೆಯ ಸಂಬಂಧವನ್ನು, ಪರಸ್ಪರ ಆಂತರಿಕ ಸಂಬಂಧವನ್ನು ಚೆನ್ನಾಗಿ ಇಟ್ಕೊಂಡಿರಬೇಕು. ಯಾವ ಥರ ಅಂದರೆ ನಾವು ಕೆಲಸ ಮಾಡುವಾಗ ಹಸನ್ಮುಖಿಗಳಾಗಿ ಕೆಲಸ ಮಾಡೋದ್ರಿಂದ ನಮ್ಮ ಆಂತರಿಕ ಸಂಬಂಧಗಳ ಬೆಳವಣಿಗೆ ಚೆನ್ನಾಗಿರುತ್ತೆ. ಅದರಿಂದ ನಮ್ಮ ಕೆಲಸ ಉತ್ಕೃಷ್ಟವಾಗಿರುತ್ತೆ. ಮತ್ತು ಎಲ್ಲರನ್ನೂ ಗೌರವದಿಂದ ಕಾಣೋದ್ರಿಂದ ನಮ್ಮ ಕೆಲಸಗಳ ಶ್ರೇಷ್ಠತೆ, ಗುಣಮಟ್ಟ ಖಂಡಿತ ಹೆಚ್ಚಾಗುತ್ತೆ. ನಂತರದ್ದು ಸ್ವಯಂ ಅರಿವಿನ ಕೌಶಲ, that is self awareness ಅಂತ ಕರಿತೀವಿ. ಅದು ಒಂದು ಜೀವನ ಕೌಶಲ. ನಾವು ಯಾವುದೇ ಕೆಲಸ ಮಾಡುವಾಗ ಸ್ವಯಂ ಅರಿವಿನ ಕೌಶಲ ಭಾಳ ಮುಖ್ಯವಾಗಿರುತ್ತದೆ. That is we have to concentrate concentrate ಮಾಡಿ ಯಾವುದೇ ಕೆಲಸವನ್ನು ಮಾಡಬೇಕಾಗುತ್ತೆ. ಈ ಥರ ಅರಿವು ಇದ್ದಾಗ, ನಾವು ಮಾಡುವ ಕೆಲಸದ ಬಗ್ಗೆ ಪರಿಪೂರ್ಣ ಅರಿವು ಇದ್ದಾಗ ಆ ಕೆಲಸ ಉತ್ಕೃಷ್ಟವಾಗಿರಲು ಸಾಧ್ಯ ಆಗುತ್ತೆ. ಉದಾಹರಣೆ, ಕೆಲವು ವಿದ್ಯಾರ್ಥಿಗಳು ಹೇಳ್ತಾರೆ they are ambitious to do K A S and I A S course ಮಾಡಬೇಕು ಅಂತ ಇರ್ತಾರೆ. ಆವಾಗ ಅವರು ಅದ್ರ ಬಗ್ಗೆ ಅರಿವಿರಬೇಕು. ಸದಾಕಾಲ ಅರಿವಿದ್ದಾಗ ಮಾತ್ರ ಸಾಧ್ಯ. ಅದಕ್ಕೆ ರಿಲೇಟೆಡ್ ಟೆಕ್ಸ್ಟ್ ಬುಕ್ಸ್ ಓದಬೇಕು ಮತ್ತು ದಿನನಿತ್ಯದ ನ್ಯೂಸ್ ಪೇಪರ್ಸ್ ಓದಬೇಕು. So they are concentrating only on the K A S and I A S course. ಅದ್ರ ಬಗ್ಗೆ ಸೆಲ್ಫ್ ಅವೇರ್ನೆಸ್ ಇರಬೇಕು. ಅದು ಸ್ವಯಂ ಅರಿವಿನ ಕೌಶಲ ಆಗಿರುತ್ತೆ. ಇದಾದ ನಂತರ ತದಾನುಭೂತಿಯ ಕೌಶಲ ಅಂತ ಕರಿತೀವಿ. ತದಾನುಭೂತಿಯ ಕೌಶಲ ಅಂದರೆ ಎಂಪತಿ. ಸೊ ಈ ಎಂಪತಿ ಯಾವುದಕ್ಕೆ ಜೀವನ ಶೈಲಿ ಇಂಪಾರ್ಟೆಂಟ್ ಅಂದರೆ, ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಕಚೇರಿಯಲ್ಲಿ ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಅಂದರೆ ಅವರ ಬಗ್ಗೆ ಅನುಕಂಪದ ಮಾತಾಡುವುದಲ್ಲ, ಅದರ ಬದಲು ಅವರ ದುಃಖ ಅಥವಾ ಕಷ್ಟದಲ್ಲಿ ನಾವು ಭಾಗಿಯಾಗಬೇಕು. ಅವರ ಕಷ್ಟ ಸುಖ ಏನು ಅಂತ ಕೇಳಿ ಅವರ ಜೊತೆಗೆ ನಿಂತು ಕಷ್ಟ ಸುಖದಲ್ಲಿ ಭಾಗಿಯಾದರೆ ಅದು ತದಾನುಭೂತಿಯ ಕೌಶಲ. ಸೊ ಪ್ರತಿಯೊಬ್ಬ ಮನುಷ್ಯ ಜೀವಿಯಲ್ಲಿಯೂ ತದಾನುಭೂತಿಯ ಕೌಶಲ ಇರಬೇಕಾಗತ್ತೆ. ಉದಾಹರಣೆ, ಒಂದು ಯಾವುದೋ ಮೂಕಪ್ರಾಣಿ ಇದ್ದಾಗ ಅದು ಹಸಿವಿನಿಂದ ಬಳಲ್ತಾ ಇರುತ್ತೆ. ಆವಾಗ ಅದಕ್ಕೆ ಒಂದು ಬಿಸ್ಕೆಟ್ ಅಥವಾ ಏನಾದ್ರು ಹಾಕಿದ್ರೆ ಖಂಡಿತ ಅದು ಸಂತೋಷ ಪಡುತ್ತೆ. ಇದು ಉದಾಹರಣೆ ಆಗುತ್ತೆ ತದನುಭೂತಿಯ ಕೌಶಲಕ್ಕೆ. ಇದಾದ ನಂತರ ನೆಕ್ಸ್ಟ್ ಜೀವನ ಕೌಶಲ ಒತ್ತಡ ನಿರ್ವಹಣೆಯ ಕೌಶಲ ಅಂತ, ಕೋಪಿಂಗ್ ವಿತ್ ಸ್ಟ್ರೆಸ್. ಇದು ಕೋಪಿಂಗ್ ವಿತ್ ಸ್ಟ್ರೆಸ್ ಅಂದರೆ ಈಗಿನ ಕಾಲದ ಪ್ರಪಂಚದಲ್ಲಿ ಎಲ್ಲರೂ ಒತ್ತಡದಲ್ಲಿ ಇದ್ದಾರೆ. ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು, ಮ್ಯಾನೇಜ್ಮೆಂಟ್ ಅವರಾಗಿರ್ಬೋದು, ಅವರೆಲ್ಲರೂ ಅವ್ರದ್ದೇ ಆದ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ. ಈ ಕೆಲಸ ಒತ್ತಡ ನಿರ್ವಹಣೆಯಿಂದ ನಾವು ಹೊರ್ಗೆ ಬರಬೇಕು ಅಂತಂದರೆ ನಮ್ಮ ಕೆಲಸದಲ್ಲಿ ನಾವು ಪ್ಲ್ಯಾನ್ ಮಾಡಿರಬೇಕು. ಪ್ರಾಪರ್ ಪ್ಲ್ಯಾನಿಂಗ್ ಇದ್ದಾಗ ಖಂಡಿತ ಒತ್ತಡ ನಿರ್ವಹಣೆ ಕಷ್ಟ ಆಗಲ್ಲ, ನಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆ ಬರುತ್ತೆ. ಕೊನೆಯ ಜೀವನ ಕೌಶಲ ಭಾವನೆಗಳನ್ನು ನಿಯಂತ್ರಿಸುವ ಕೌಶಲ, that is coping with emotions ಅಂತ.
ಎಲ್ಲರೂ ತಿಳಿದಂಗೆ ಮನುಷ್ಯ ಭಾವನಾಜೀವಿ ಮತ್ತು ಸಂಘಜೀವಿ. ಸುಖ, ದುಃಖ, ಕಷ್ಟ, ಕೋಪ, ತಾಳ್ಮೆ ಎಲ್ಲ ಭಾವನೆಗಳು ಬರ್ತವೆ. ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ಈ ಭಾವನೆಗಳಿಂದ ನಮ್ಮ ಕೆಲಸ ಹಾಳಾಗ್ಬೋದು. ಆದ್ದರಿಂದ ಈ ಭಾವನೆಗಳನ್ನು ನಿಯಂತ್ರಿಸುವ ಕಲೆಯನ್ನು ಅಳವಡಿಸಿಕೊಳ್ಳಲೇ ಬೇಕಾಗುತ್ತದೆ. ನಮ್ಮ ವೃತ್ತಿಯ ಶ್ರೇಷ್ಠತೆಗಾಗಿ ಈ ಭಾವನೆಗಳನ್ನು ಅದುಮಿಟ್ಟುಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ಉದಾಹರಣೆ, ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವಾಗ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ತಿಳಿದಿಲ್ಲ ಅಂದರೆ ಆ ಟೈಮಲ್ಲಿ ಅವರು ಉದ್ವೇಗಕ್ಕೆ ಒಳಗಾಗಬಾರ್ದು. ಈಗ ಉದ್ವೇಗಕ್ಕೆ ಒಳಗಾದರೆ ಬೇರೆ ಪ್ರಶ್ನೆಗಳಿಗೂ ಉತ್ತರ ಮರ್ತೋಗ್ಬೋದು. ಆದ್ದರಿಂದ ಭಾವನೆಗಳನ್ನು ನಿಯಂತ್ರಿಸುವ ಕೌಶಲ್ಯ, ಕೋಪಿಂಗ್ ವಿತ್ ಎಮೋಷನ್, ತುಂಬ ಮುಖ್ಯ ನಮ್ಮ ವೃತ್ತಿ ಜೀವನದಲ್ಲಿ. ಇವತ್ತು ವೃತ್ತಿ ಜೀವನ ಕೌಶಲ್ಯಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ಮೂರು ವಿಭಾಗವಾಗಿ ವಿಂಗಡಿಸಿದೆ. ಮೊದಲನೇದು ಎಮೋಷನಲ್ ಸ್ಕಿಲ್ಸ್ ಅಂತ, ಭಾವನಾತ್ಮಕ ಸ್ಕಿಲ್ಸ್. ಅದರಲ್ಲಿ ಸ್ವಯಂ ಅರಿವಿನ ಕೌಶಲ, ಒತ್ತಡ ನಿರ್ವಹಣೆ ಕೌಶಲ, ಭಾವನೆಗಳನ್ನು ನಿಯಂತ್ರಿಸುವ ಕೌಶಲ, ಅದನ್ನು ಎಮೋಷನಲ್ ಸ್ಕಿಲ್ಸ್ ಅಂತ ಕರಿತೀವಿ. ಎರಡನೇದು ಸಾಮಾಜಿಕ ಜೀವನ ಕೌಶಲ ಅಂತೀವಿ, that is social skills ಅಂತೀವಿ. ಅದರಲ್ಲಿ ತದಾನುಭೂತಿ, ಪರಿಣಾಮಕಾರಿ ಸಂವಹನ, ವ್ಯಕ್ತಿಗಳ ನಡುವಿನ ಆಂತರಿಕ ಸಂವಹನ, ಇವನ್ನೆಲ್ಲ ನಾವು ಸಾಮಾಜಿಕ ಜೀವನ ಕೌಶಲ ಅಂತ ಕರಿತೀವಿ. ಕೊನೆಯದು ಕಾಗ್ನೇಟಿವ್ ಜೀವನ ಕೌಶಲ ಅಂತ ಕರಿತೀವಿ. ಅದರಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು, ಸಮಸ್ಯೆಗೆ ಪರಿಹಾರ ಹುಡುಕುವುದು, ಸೃಜನಾತ್ಮಕ ಥಿಂಕಿಂಗ್ ಆ್ಯಂಡ್ ವಿಮರ್ಶಾತ್ಮಕ ಥಿಂಕಿಂಗ್, ಇವನ್ನೆಲ್ಲ ನಾವು ಕಾಗ್ನೇಟಿವ್ ಜೀವನ ಕೌಶಲ ಅಂತ ಕರಿತೀವಿ. ಈ ಎಲ್ಲ ಜೀವನ ಕೌಶಲ್ಯಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಮ್ಮ ಕೆಲಸದ ವೃತ್ತಿಯ ಉತ್ಕೃಷ್ಟತೆ ಸಾಧಿಸ್ಬೋದು. ಈ ವಿಚಾರವಾಗಿ ನನಗೆ ಮಾತನಾಡುವುದಕ್ಕೆ ಅನುವು ಮಾಡಿಕೊಟ್ಟ ಭದ್ರಾವತಿ ಆಕಾಶವಾಣಿ ಸಿಬ್ಬಂದಿಗಳಿಗೆ ಮತ್ತು ನಮ್ಮ PES ಸಂಸ್ಥೆಯ ಆಡಳಿತ ಮಂಡಳಿಯವರಿಗೆ, ಪ್ರಾಂಶುಪಾಲರಿಗೆ ಮತ್ತು ಸಿ ಸಿ ಎಸ್ ಆರ್ಗೆ ನನ್ನ ವಂದನೆಗಳನ್ನು ಹೇಳುತ್ತಾ, ನಮ್ಮ P S I T M ಸಂಸ್ಥೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಕೋರ್ಸ್ ಇದ್ದು, ಇದನ್ನು ಓದಿದ ನಮ್ಮ ವಿದ್ಯಾರ್ಥಿಗಳು ಹಲವಾರು ಮಲ್ಟಿನ್ಯಾಷನಲ್ ಕಂಪನೀಸ್, ಸರ್ಕಾರಿ ಕೆಲಸದಲ್ಲಿ ತೊಡಗಿದ್ದಾರೆ. ಇದಲ್ಲದೆ ನಮ್ಮ ಸಂಸ್ಥೆಯಲ್ಲಿ ವಿವಿಧ ಹೊಸ ಕೋರ್ಸ್ಗಳನ್ನು ತೆರೆಯಲಾಗಿದೆ. ಕಂಪ್ಯೂಟರ್ ಸೈನ್ಸ್ನಲ್ಲಿ A I and machine learning and data science ಎಲ್ಲ ಕೋರ್ಸ್ಗಳು ಇದೆ. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು. ಜೈ ಹಿಂದ್.
ಇದುವರೆಗೂ ವೃತ್ತಿಶ್ರೇಷ್ಠತೆಗಾಗಿ ಅವಶ್ಯವಿರುವ ಜೀವನ ಕೌಶಲ್ಯ ಈ ಕುರಿತು ಮಾತನಾಡಿದವರು PES ಸಮೂಹ ಸಂಸ್ಥೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ನಾರಾಯಣಸ್ವಾಮಿ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳಿದರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.